ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಪರಮ ಮಂಗಳಕರವಾದಂತಹ ಸ್ವಯಂ ಭಗವಂತನಿಂದ ಅವನ ಮುಖಕಮಲದಿಂದ ಹೊರಹೊಮ್ಮಿ ಬಂದಂತಹ ಶ್ರೀಮದ್ಭಾಗವತದಲ್ಲಿ ಎಂಟನೆಯ ಸ್ಕಂದದಲ್ಲಿ ಬರುವಂತಹ ಒಂದು ಕಥೆ ಗಜೇಂದ್ರ ಮೋಕ್ಷ. ಮನ್ವಂತರಗಳ ಕಥೆಯನ್ನು ವರ್ಣನೆ ಮಾಡ್ತಾ ಇರುವಾಗ ನಾಲ್ಕನೆಯ ಮನ್ವಂತರ ತಾಪಸ ಮನ್ವಂತರ. ಆ ತಾಪಸ ಅನ್ನುವ ಮನ್ವಂತರದಲ್ಲಿ ನಡೆದಂತಹ ಒಂದು ಘಟನೆಯನ್ನು ಶ್ರೀ ಪರೀಕ್ಷಿತ ಮಹಾರಾಜರಿಗೆ ಶುಕಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಆ ತಾಪಸ ಮನ್ವಂತರದಲ್ಲಿ ಒಬ್ಬ ಋಷಿ ಹರಿಮೇಧ ಅನ್ನುವವ, ಅವನ ಹೆಂಡತಿ ಹರಿಣಿದೇವಿ. ಅವರಿಬ್ಬರ ದಾಂಪತ್ಯದ ಫಲವಾಗಿ, ತಪಸ್ಸಿನ ಫಲವಾಗಿ ಭಗವಂತ ತಾನು ಅಲ್ಲಿ ಅವತಾರ ಮಾಡಿದ್ದಾನೆ. ಅವನನ್ನು ಹರಿ ಅಂತ ಕರೆದಿದ್ದಾರೆ. ಆ ಹರಿ ರೂಪದ ಆ ಶ್ರೀಹರಿ ಏನ ಗಜೇಂದ್ರೋ ಮೋಚಿತೋ ಗ್ರಹಾತ್, ಅವನೇ ಆ ರೂಪದ ಆ ಶ್ರೀಹರಿಯೇ ಗಜೇಂದ್ರನನ್ನು ಮೊಸಳೆಯಿಂದ ಬಿಡುಗಡೆ ಮಾಡಿದ. ಈ ಕಥೆಯನ್ನು ವರ್ಣನೆ ಮಾಡಿದಾಗ ಪರೀಕ್ಷಿತ ಶುಕಾಚಾರ್ಯರನ್ನು ಮತ್ತೆ ಕೇಳ್ತಾ ಇದ್ದಾನೆ, ಭಗವಂತ ಗಜೇಂದ್ರನನ್ನು ಮೊಸಳೆಯ ಹಿಡಿತದಿಂದ ಮುಕ್ತಗೊಳಿಸಿದನಲ್ಲ, ಆ ವೃತ್ತಾಂತವನ್ನು ವಿಸ್ತಾರವಾಗಿ ಕೇಳಬೇಕು ಅನ್ನುವ ಬಯಕೆ. ಕಾರಣ, ಅದರಲ್ಲಿ ಭಗವಂತ ಭಕ್ತರ ಮೇಲೆ ಹರಿಸುವ ಕಾರುಣ್ಯದ ಗಾನ, ಗುಣಗಾನ ಇದೆ. ದೇವರ ಮಹಿಮೆಯನ್ನು ವರ್ಣನೆ ಮಾಡುವಂತಹ ಕಥೆಗಳಿದೆಯಲ್ಲ, ಅದು ಸುಮಹಾಪುಣ್ಯಾಹ ಭುವನ ಪಾವನವೆನಿಪ ಲಕುಮೀದವನ ಮಂಗಳ ಕಥೆ. ಆ ಭಗವಂತನ ಕಥೆ ಅತ್ಯಂತ ಮಂಗಳಕರವಾದದ್ದು.
ಕೇಳುವವರಿಗೆ ಧನ್ಯತೆಯನ್ನು ತಂದುಕೊಡುವಂಥದ್ದು. ಅಂತಹ ಕಥೆಯನ್ನು ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ ಬಹಳ ಸಂತೋಷ ಆಯಿತು ಶುಕಾಚಾರ್ಯರಿಗೆ. ಅವನ ಪ್ರಶ್ನೆಯನ್ನೇ ಅಭಿನಂದನೆ ಮಾಡಿದ್ದಾರೆ. ಒಳ್ಳೆ ಪ್ರಶ್ನೆ ಮಾಡಿದ್ದೀಯಪ್ಪ, ನಿನಗೆ ದೇವರ ಕಥೆಯನ್ನು ಮತ್ತೂ ಮತ್ತು ವಿಸ್ತಾರವಾಗಿ ಕೇಳಬೇಕು ಅನ್ನುವ ಆಸೆ ಇದೆಯಲ್ಲ, ಅದು ಭಾರೀ ದೊಡ್ಡದು. ನಾವೆಲ್ಲ ದೇವರು ಧರ್ಮಕ್ಕೆ ಸಂಬಂಧಪಟ್ಟ ಕಥೆ ವಿಚಾರ ಬಂದ ತಕ್ಷಣವೇ ಯಾವಾಗ ಮುಗಿಸ್ತಾರಪ್ಪ ಅಂತ ಶುರು ಮಾಡ್ತೀವಿ. ಅಥವಾ ಹೇಳೋದು ಜಾಸ್ತಿ ಆದರೆ ಬೋರಾಗತ್ತೆ. ಧರ್ಮದ ಬಗ್ಗೆ ದೇವರ ಬಗ್ಗೆ ಯಾರಾದರೂ ತುಂಬ ಹೊತ್ತು ಹೇಳ್ತಾ ಇದ್ದರೆ ಎಷ್ಟು ಕೊರಿತಾರೆ ಅಂತ ಅಂತಾರೆ. ಆದರೆ ಪರೀಕ್ಷಿತ ದೇವರು ಧರ್ಮದ್ದು ಅಂತ ಗೊತ್ತಾದಾಗೆಲ್ಲ ಮತ್ತೆ ಹೇಳ್ರಿ, ಮತ್ತೆ ಹೇಳಿ, ಇನ್ನೂ ಸ್ವಲ್ಪ ವಿಸ್ತಾರ ಮಾಡಿ ಹೇಳಿ. ನಮ್ಮಲ್ಲಿ ವಿಸ್ತಾರ ಶಬ್ದ ಇಲ್ಲ, ಎಷ್ಟು ಶಾರ್ಟ್ ಮಾಡ್ತೀರಿ ಅಷ್ಟು ಸ್ವೀಟ್ ಅಂತಾರೆ. ಪರೀಕ್ಷಿತ ಹೇಳ್ತಾನೆ, ಶಾರ್ಟ್ ಬೇಡ, ನಮಗೆ ಬಹಳ ವಿಸ್ತಾರವಾಗಿ ಹೇಳ್ರಿ. ಯಾಕಂದರೆ ದೇವರ ಕಥೆ ಕೇಳ್ತಾ ಕಳೆದ ಕಾಲ ಮಾತ್ರ ನಮ್ಮ ಜೀವನದಲ್ಲಿ ಕೌಂಟಾದ ಸಾರ್ಥಕ ಕಾಲ. ದೇವರನ್ನೇ ಮರೆತು ಕಳೆದ ಕಾಲ ಎಲ್ಲ ವೇಸ್ಟ್ ಆಫ್ ಟೈಮ್. ಅದು ಜೀವನದಲ್ಲಿ ಬರುವ ಎಲ್ಲ ಆಪತ್ತಿಗೆ ಕಾರಣ ದೇವರ ಮರೆವು. ಭಗವಂತನ ಅರಿವು ಸಂಪತ್ತಿಗೆ ಕಾರಣ, ದೇವರ ಮರೆವು ಆಪತ್ತಿಗೆ ಕಾರಣ. ನಮಗೆಲ್ಲ ಜೀವನದಲ್ಲಿ ಕ್ಷೇಮದ ಬಯಕೆ ಇದೆ, ಸುಖದ ಬಯಕೆ ಇದೆ, ಆರೋಗ್ಯದ ಬಯಕೆ ಇದೆ, ಆಯುಷ್ಯದ ಬಯಕೆ ಇದೆ. ಆದರೆ ಆಯುಷ್ಯ, ಆರೋಗ್ಯ, ಕ್ಷೇಮ, ಅಭಯ ಇದೆಲ್ಲ ದೊಡ್ಡ ಸಂಪತ್ತು. ಯಾವ ಸಂಪತ್ತನ್ನು ದುಡ್ಡಿನಿಂದ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲವೋ ಅಂತಹ ಆಯುಷ್ಯ, ಆರೋಗ್ಯ, ಕ್ಷೇಮ, ಅಭಯ ಇದೆಲ್ಲ ಭಗವಂತನ ಕಥೆಯನ್ನು ಕೇಳೋದ್ರಿಂದ ಬರುತ್ತೆ.
ಜೊತೆಗೆ ನೀವು ಎಷ್ಟು ಕಾಲ ದೇವರ ಕಥೆಯಲ್ಲಿ ನಿಮ್ಮ ಮನಸ್ಸನ್ನು ಲೀನ ಮಾಡಿರ್ತೀರೋ, ನಿಮ್ಮ ಮನಸ್ಸು ದೇವರ ಕಡೆ ಕಥೆಯ ಕಡೆಗೆ ಏಕಾಗ್ರತೆಯನ್ನು ಹೊಂದತ್ತೋ ಅಷ್ಟು ಹೊತ್ತು ಸಂಸಾರದ ತಾಪತ್ರಯದಿಂದ ಮುಕ್ತರಾಗ್ತೀರಿ. ನೀವು ಒಂದಿನ ಪುರಾಣಕ್ಕೆ ಬರದೇ ಇದ್ದರೆ ಪುರಾಣ ರಚನೆ ಮಾಡಿದ ವೇದವ್ಯಾಸ ದೇವರಿಗೆ ಲಾಸ್ ಏನಿಲ್ಲ. ಹೇಳದೇ ಇದ್ದರೆ ಕೇಳದೇ ಇದ್ದರೆ ಲಾಸ್ ಅವ್ರಿಗಲ್ಲ, ನಮಗೆ ದೊಡ್ಡ ಲಾಸ್. ಅದ್ರ ಜೊತೆಗೆ ದೊಡ್ಡ ನಷ್ಟ. ಆ ಕಾಲವೂ ಕೂಡ ಸಂಸಾರದ ತೊಂದರೆಯ ತಾಪತ್ರಯ ಕಷ್ಟ ಕೋಟಲೆಯಲ್ಲೇ ಕಳೆದು ಬಿಡ್ತೀವಿ. ಹಾಗಾಗಿ ಶುಕಾಚಾರ್ಯರಂತಾರೆ, ಭಗವಂತನ ಕಥೆಯನ್ನು ಮತ್ತೂ ವಿಸ್ತಾರ ಮಾಡು ಹೇಳ್ತಾ ಇದ್ದೀಯಾ, ನಿನಗೆ ಹೇಳ್ತೀನಪ್ಪ. ಶುಕಾಚಾರ್ಯರು ಗಜೇಂದ್ರ ಮೋಕ್ಷದ ಕಥೆಯನ್ನು ವಿಸ್ತಾರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಈ ಕಥೆಯ ಫಲಸ್ತುತಿಯನ್ನು ಮುಂದೆ ಹೇಳ್ತಾರೆ. ಕಡೆಯದಾಗಿ, ಯಾರು ನಿದ್ದೆ ಮಾಡುವಾಗ ದುಸ್ವಪ್ನವನ್ನು ಕಂಡಿರ್ತಾರೆ, ಕೆಟ್ಟ ಕೆಟ್ಟ ಅಪಶಕುನಗಳ ಕನಸು ಬಿದ್ದಿರುತ್ತೆ, ಅಂಥ ದುಷ್ಟ ಸ್ವಪ್ನಗಳ ಶಾಂತಿಗಾಗಿ ಈ ಕಥೆಯನ್ನು ಕೇಳಬೇಕಂತೆ. ಜೊತೆಗೆ ಯಾರು ಬೆಳಗಿನ ಕಾಲದಲ್ಲಿ, ಬೆಳಗಿನ ಜಾವದಲ್ಲಿ ಈ ಗಜೇಂದ್ರ ಮೋಕ್ಷದ ಈ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಇದ್ದಾರೆ, ಭಕ್ತಿ ಶ್ರದ್ಧೆಯಿಂದ ಮಾಡಿ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ, ಅವರಿಗೆ ಅಂತ್ಯಕಾಲದಲ್ಲಿ ದೇವರ ನೆನಪು ಬರುತ್ತೆ. ಕಾರಣ, ದೇವರು ನಮ್ಮನ್ನು ನೆನಪು ಮಾಡ್ಕೊಳ್ತಾನೆ. ದಿನಾ ನಾವು ಅವನ ಕಥೆನ ಬೆಳಗಾತಿ ಎದ್ದು ನೆನಪು ಮಾಡಿಕೊಂಡದ್ದಕ್ಕಾಗಿ ನಮ್ಮ ಕಡೆಯ ಕಾಲದಲ್ಲಿ, ಅಂತ್ಯಕಾಲೇ ವಿಶೇಷತಃ ದೇವರು ನಮ್ಮ ನೆನಪು ಮಾಡಿಕೊಳ್ತಾನೆ. ಅವನೇ ನಮ್ಮ ನಾಲಿಗೆಯಲ್ಲಿ ನಿಂತು ತನ್ನ ನಾಮವನ್ನು ನುಡಿಸ್ಕೊಳ್ತಾನೆ. ಹಾಗೆ ಶುಕಾಚಾರ್ಯರು ಆ ಕಥೆಯನ್ನು ವಿಸ್ತಾರವಾಗಿ ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ. ಆಸೀದ್ ಗಿರಿವರೋ ರಾಜನ್ ತ್ರಿಕೂಟ ಇತಿ ವಿಶ್ರುತಃ ಕ್ಷೀರೋದೇನಾವೃತ ಶ್ರೀಮಾನ್ ಯೋಜನಾಯುತ ಮುಚ್ಛ್ರಿತಃ. ಹೇ ರಾಜ, ಈ ಕ್ಷೀರಸಾಗರದಿಂದ ಆವರಿಸಿದ ಒಂದು ಸುಂದರವಾದ ಪರ್ವತ, ದೊಡ್ಡ ಪರ್ವತ, ಅದು ಹತ್ತು ಸಾವಿರ ಯೋಜನ ಎತ್ತರ ಇತ್ತು, ಅಷ್ಟೇ ಅಗಲವಾಗಿತ್ತು. ಅದಕ್ಕೆ ತ್ರಿಕೂಟ ಪರ್ವತ ಅಂತ ಕರೀತಾ ಇದ್ದಾರೆ.
ಅದಕ್ಕೆ ಮೂರು ಶಿಖರಗಳು, ಆ ಪರ್ವತದಲ್ಲಿ ಮೂರು ಶಿಖರ, ಅದು ನಾಲ್ಕು ದಿಕ್ಕನ್ನು ಬೆಳಗಿಸುವಂತಹ ಅತ್ಯಂತ ಕಾಂತಿಯಿಂದ ಕೂಡಿದ ಪರ್ವತ ಅದು. ಅದರಲ್ಲಿ ಒಂದು ಕಡೆ ಬೆಳ್ಳಿ, ಬಂಗಾರ, ಕಬ್ಬಿಣದ ಮೂರು ಶಿಖರಗಳು ಅದರಲ್ಲಿತ್ತು. ಆ ಪರ್ವತ ಅನೇಕ ಆಶ್ಚರ್ಯಕರವಾದ ರತ್ನಗಳು, ಅನೇಕ ಬಗೆಯ ಲೋಹಗಳು ಇದರಿಂದ ಯುಕ್ತವಾದದ್ದು. ಎಲ್ಲ ದಿಕ್ಕಿನಲ್ಲಿ ತನ್ನ ಪ್ರಭೆಯಿಂದ ಬೆಳಗಿಸ್ತಾ ಇತ್ತದು. ಅದರ ಒಳಗೆ ನಾನಾ ಬಗೆಯ ಮರ, ಬಳ್ಳಿ, ಪೊದೆಗಳು, ಅನೇಕ ಝರಿಗಳು, ನದಿ, ಇದು ಎನ್ ಎಲ್ಲವನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಂತಹ ದೊಡ್ಡ ವಿಸ್ತಾರವಾದ ಪರ್ವತ.